ಕಾಂಗ್ರೆಸ್ ಏನಾದ್ರೂ RSS ನ ಟಾರ್ಗೆಟ್ ಮಾಡ್ತಿದ್ಯಾ?
ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಹಿಜಬ್ಬು, ಹಲಾಲು, ಧರ್ಮ, ಜಾತಿ, ದೇವರು ಇಂಥದ್ದನ್ನ ಇಟ್ಕೊಂಡು ಬಿಜೆಪಿ ಅವ್ರು ರಾಜಕಾರಣ ಮಾಡಿದ್ರೆ ಹೊರತು ಕಾಂಗ್ರೆಸ್ನವ್ರು ಯಾವತ್ತೂ ಅದನ್ನ ಮಾಡಿಲ್ಲ. ಎಲ್ಲ ಧರ್ಮದವರನ್ನ, ಎಲ್ಲ ಜನಾಂಗದವ್ರನ್ನ ಒಟ್ಟಾಗಿ ತಗೊಂಡು ಹೋಗಿ ಅಭಿವೃದ್ಧಿ ಮೇಲೆ ನಾವು ರಾಜಕಾರಣ ಮಾಡಿದಂಥವ್ರು. ನಾನಿವತ್ತು ಪ್ರಶ್ನೆ ಮಾಡ್ತಾ ಇರೋದು RSS ಎಂತ ಸಂಸ್ಕೃತಿ ಹಾಗಿದ್ರೆ? ನಾನ್ ಕೇಳೋದು ಇಲ್ಲಿ ನೋಡ್ರಿ, ನಮ್ಮ ದೇಶದಲ್ಲಿ ಎಲ್ಲೋ ಒಂದು ಕಡೆ ಹಿಂದೂ ಸಂಸ್ಕೃತಿ ಬಲವಾಗಿ ನಂಬತಕ್ಕಂಥ ಪುನರ್ಜನ್ಮ ಮತ್ತು ಮೋಕ್ಷವನ್ನ ನಾನು ಒಪ್ಪಲ್ಲ ಅಂತಕ್ಕಂಥ ಒಬ್ಬ ಋಷಿ, ಚಾರ್ವಾಕ ಋಷಿ, ಅವನ ಅಭಿಪ್ರಾಯಕ್ಕೂ ನಾವು ಮನ್ನಣೆ ಕೊಟ್ಟು ಅವನನ್ನ ನಾವು ಋಷಿ ಅಂತ ಕರೆದದ್ದು ಆ ಹಿನ್ನೆಲೆ ಮತ್ತು ಆ ಪರಂಪರೆ ನಮ್ಮ ನೆಲಕ್ಕಿದೆ. ಇಲ್ಲಿ ಇವ್ರೇನ್ ಸಂದೇಶ ಕೊಡ್ತಿದ್ದಾರೆ? ಇವ್ರು ಯಾವತ್ತೂ ನೋಡಿ, RSS ಅವ್ರು ನೇರವಾಗಿ ಯಾವತ್ತೂ ಅವ್ರು ಪ್ರಚೋದಿಸಲ್ಲ. ಇಡೀ ರಾಜ್ಯದಲ್ಲಿ ಕೋಮುಗಲಭೆಗಳನ್ನ ಹುಟ್ಟಾಕಿ ಅಂತ ಹೇಳಿಕೆಗಳ ಪ್ರಚೋದಿಸುವಂತ ಹೇಳಿಕೆಗಳನ್ನ ಕೊಡ್ತಿರೋದು ಬಜರಂಗ ದಳ ಇರಬಹುದು, ಆಯ್ತಲ್ಲ. ನೆಕ್ಸ್ಟ್ ಯಾವಾಗ ನೋಡಿದ್ರು ಅಲ್ಪಸಂಖ್ಯಾತರ ಬಗ್ಗೆ ಕೆಟ್ಟದಾಗೆ ಮಾತಾಡ್ತಕ್ಕಂತಹ ಈ ಏನು ಯತ್ನಾಳವರಾಗಿರಬಹುದು, ಮಾತೆತ್ತಿದ್ರೆ ಹೊಡಿ ಬಡಿ ಕಡಿ ಅಂತಕ್ಕಂಥ ಪ್ರಮೋದ್ ಮುತಾಲಿಕ್ ಆಗಿರಬಹುದು, ಹಿಂದೂ ಧರ್ಮ ನಾನೇ ಪ್ರವರ್ತಕ ಅಂತ ಹೇಳ್ಕೊಳ್ಳುವಂತ ಚಕ್ರವರ್ತಿ ಸೂಲಿಬೆಲೆ ಆಗಿರ್ಬೋದು. ಇವರಿಗೆಲ್ಲ ಯಾರು ಸ್ಫೂರ್ತಿ? RSS ಸ್ಫೂರ್ತಿ ಅಲ್ವಾ? ಇವ್ರು ಯಾವತ್ತೂ ದಂಡ ಇಟ್ಕೊಂಡು ಯಾರನ್ನು ಒಡೆಯಲ್ಲ. ಇವ್ರು ಯಾವಾಗ್ಲೂ ದಂಡ ಇಟ್ಕೊಂಡು ಒಡೆಯೋರ್ನ ಹುಡುಕ್ತಿರ್ತಾರೆ, ಪ್ರಚೋದಿಸ್ತಾರೆ, ಒಡಿಸ್ತಾರೆ. ಇವ್ರು ಯಾವತ್ತೂ ಒಡೆಯಲ್ಲ. ಇದು ನನ್ನ ಅಭಿಪ್ರಾಯ, ನಾನು ಅನ್ಕೊಂಡಿರೋ ಅಭಿಪ್ರಾಯ. ಎಲ್ಲೋ ಒಂದು ಕಡೆ ಇದು ನಿಲ್ಲಬೇಕು. ಧರ್ಮ ಧರ್ಮಗಳ ನಡುವೆ ತಂದ ಹಾಕುವಂಥದ್ದು, ದ್ವೇಷ ಬಿತ್ತತಕ್ಕಂಥದ್ದು, ಯುವ ಪೀಳಿಗೆ ಇವರು ಯಾವತ್ತು ಇವರು ಸಂವಿಧಾನವನ್ನ ಯಾವತ್ತು ಗೌರವಿಸಿದಾರೆ ಹೇಳಿ ನೋಡೋಣ. ಮಾತಿದ್ರೆ ನಾನು ದೇಶಭಕ್ತ, ಹೌದು, RSSನವರು ಬಿಜೆಪಿ ಅವ್ರು ಹೇಳ್ಕೊತಾರಲ್ವಾ ನಾವು ದೇಶಭಕ್ತರು ಅಂತ ಹೇಳಿ. ಇವ್ರು ಯಾವತ್ತೂ ಕೂಡ ರಾಷ್ಟ್ರಗೀತೆಯನ್ನ, ನಮ್ಮ ರಾಷ್ಟ್ರಗೀತೆಯನ್ನ ಗೌರವಿಸಿಲ್ಲ, ರಾಷ್ಟ್ರ ಧ್ವಜವನ್ನ ಗೌರವಿಸಿಲ್ಲ, ಕೊನೆ ಪಕ್ಷ ರಾಷ್ಟ್ರಪಿತನನ್ನು ಗೌರವಿಸಿಲ್ಲ. ಇನ್ನೊಂದು ಸತ್ಯ ಏನು ಅಂತ ಹೇಳಿದ್ರೆ, ಈ ರಾಷ್ಟ್ರಪಿತನನ್ನ ಕೊಂದಂತಹ ಒಬ್ಬ ದೇಶದ ಮೊದಲನೇ ಭಯೋತ್ಪಾದಕ ಹುಟ್ಟಿದ್ದು ಕೂಡ RSS ಇಂದ. ತಾವು ಅದನ್ನ ದಯವಿಟ್ಟು ತಗೋಬೇಕು ಮನ್ಸಿಗೆ. ಅದೇ ತಾನೇ ಸತ್ಯ. ಇವತ್ತೆಲ್ಲೋ ಒಂದು ಕಡೆ ಇತಿಹಾಸವನ್ನ ತಿರುಚುವಂತ ಕೆಲಸ ಮಾಡ್ತಾ ಇದ್ದಾರೆ. ದೇಶದಲ್ಲಿ ಎಲ್ಲೋ ಒಂದು ಕಡೆ ಭಯದ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದೆಲ್ಲವೂ RSS ಮಾಡ್ತಾ ಇರದಲ್ಲ.
ಓಕೆ, ಧರ್ಮ ರಕ್ಷಣೆ, ರಾಷ್ಟ್ರ ರಕ್ಷಣೆ ಮಾಡೋದೇ ತಪ್ಪ ಅನ್ನುವಂಥದ್ದು RSS ಪ್ರಶ್ನೆ ಮಾಡ್ತಿದೆ.
ಧರ್ಮ ರಕ್ಷಣೆಯನ್ನ ಮಾಡ್ಲಿ ಯಾರ್ ತರ? ಇಡೀ ಇಡೀ ಪ್ರಪಂಚಕ್ಕೆ ಧರ್ಮವನ್ನ ಮತ್ತು ಹಿಂದೂ ಧರ್ಮದ ಸಾರವನ್ನ ತಿಳಿಸಿದಂತ ಸ್ವಾಮಿ ವಿವೇಕಾನಂದರ ತರ, ಭಗತ್ ಸಿಂಗ್ರ ತರ ಮಾಡ್ಲಿ. ಅಂತವ್ರಿಗೆ ನಾವ್ ಯಾವತ್ತೂ ಅಂತವ್ರ ಫಾಲೋವರ್ಸ್ ಅಂತ ನಾವ್ ಹೇಳ್ಕೊತೀವಿ, ಎದೆ ತಟ್ಕೊಂಡು ಹೇಳ್ಕೊತೀವಿ ನಾವು ಅವ್ರ ಫಾಲೋವರ್ಸ್ ಅಂತೇಳಿ. ಇವತ್ತು ಇಡೀ ಯುವಕರು ಕಿತ್ತೇಳ್ಬೇಕಾಗಿದೆ. ಎಲ್ಲೋ ಒಂದು ಕಡೆ ಇವ್ರ ಮನುವಾದದ ಒಂದು ಮುಖವಾಡಗಳು ಏನಾಗಿದೆ ಇವತ್ತು ನೋಡ್ರಿ. ಇಡೀ ಸಂವಿಧಾನದ ಪೀಠಿಕೆ ಇದಾಗಬೇಕಾಗಿರೋದು ಕೋರ್ಟ್ನಲ್ಲಿ. ಇವತ್ತಂತ ನ್ಯಾಯಾಧೀಶರ ಮೇಲೆ ಶೂ ಎಸಿತಾರೆ, ಇವ್ರದೇ ಪಕ್ಷದವರು ಅದನ್ನ ಸಮರ್ಥಿಸ್ಕೊಳ್ತಾರೆ. ಯಾವ ಸಂಸ್ಕೃತಿ ಇಲ್ಲದ ಯಾವ ಒಂದು ಹಂತಕ್ಕೆ ಬಂದು ನಮ್ಮ ದೇಶ ತಲುಪಿದೆ. ಹಾಗಾದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಶ್ನೆ ಮಾಡೋದು ತಪ್ಪಾ? ಪ್ರಶ್ನೆ ಮಾಡಿದವ್ರನ್ನೆಲ್ಲ ನೀವು ಕೊಲ್ತಾನೆ ಬರ್ತೀರಿ ಅನ್ನೋದಾದ್ರೆ ಇಲ್ಲಿ ಹಾಗಾದ್ರೆ ಎಲ್ಲಿದೆ ವೈಯಕ್ತಿಕವಾದ ಅಭಿಪ್ರಾಯಗಳನ್ನ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೇಳುವಂಗೆ ಇಲ್ವಾ?
ಹಾಗಾದ್ರೆ RSS ಪ್ರಶ್ನಾತೀತವಾ? ಯಾರು ಪ್ರಶ್ನಿಸಬಾರ್ದ ಅವರನ್ನ? ನನ್ನ ಪ್ರಶ್ನೆ ಇದು ನೇರವಾಗಿ. ಆಯ್ತು, ನಿಮಗೆ ತಾಕತ್ತಿದ್ರೆ ಸಾರ್ವಜನಿಕವಾಗಿ ಚರ್ಚೆಗೆ ಬನ್ನಿ, ನಿಮ್ಮ ಸಂಸ್ಥೆಯನ್ನ ನೋಂದಣಿ ಮಾಡಿಸಿ. ಸಂವಿಧಾನದ ಮೇಲೆ ನಿಮ್ಗೆ ಗೌರವ ಇದೆ ತಾನೆ? ನಿಮ್ಮ ಸಂಸ್ಥೆಯನ್ನ ನೋಂದಣಿ ಮಾಡಿಸಿ, ವಾರ್ಷಿಕ ಲೆಕ್ಕಾಚಾರ ತಿಳಿಸಿ, ನಿಮ್ಮ ಆದಾಯ ಎಲ್ಲಿಂದ ಬರ್ತಿದೆ, ಆದಾಯದ ಮೂಲ ತೋರಿಸಿ. ಅದಾಗೋದಿಲ್ಲ ನಿಮ್ಗೆ, ಬರೀ ಕೊಲ್ಲೋದಷ್ಟೇ.
ಯಾರನ್ನ ಆಹ್ವಾನ ಮಾಡ್ತಾ ಇದ್ದೀರಾ ಸಾರ್ವಜನಿಕವಾಗಿ ಅಥವಾ ಬಹಿರಂಗವಾಗಿ ಚರ್ಚೆಗೆ ಯಾರನ್ನ ಆಹ್ವಾನ ಮಾಡ್ತಾ
RSS ಮುಖಂಡ್ರೆ ಬರ್ಲಿ ಸ್ವಾಮಿ, ಬಂದು ಸಾರ್ವಜನಿಕವಾಗಿ ಲೆಕ್ಕಾಚಾರ ತೋರಿಸ್ಲಿ. ಯಾಕೆ ತೋರಿಸ್ಬಾರ್ದಾ? ಗೊತ್ತಾಗ್ಬಾರ್ದಾ? ಹಾಗಾದ್ರೆ ಎಷ್ಟು ದಿನ ಈ ಕಣ್ಣ ಮುಚ್ಚಾಲೆ ಆಟಗಳು ಎಷ್ಟು ದಿನ ಮಾಡ್ತೀರಿ? ದಂಡ ಹಿಡ್ಕೊಂಡು ಪ್ರಯೋಗ ಮಾಡಲ್ಲ ಯಾರನ್ನೋ, ಬಡವ್ರ ಮಕ್ಕಳನ್ನ ಅವ್ರನ್ನ ಇವ್ರನ್ನ ಬಿಟ್ಬಿಟ್ಟು ಪಾಪ ಅವರು ಏನೋ ಮಚ್ಚು ಲಾಂಗು ಹಿಡ್ಕೊಂಡು ಬೀದಿ ಹೆಣಗಳಾಗ್ಬೇಕು. ಆ ಹೆಣ ತಗೊಂಬಂದು ಇವ್ರು ಇಟ್ಕೊಂಡು ರಾಜಕಾರಣ ಮಾಡ್ಬೇಕು. ಇದೇ ತಾನೇ ಆಗ್ತಿದೆ. ಆ ನಿಟ್ಟಿನಲ್ಲೇ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಏನು ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಸಂಘಟನೆಗಳಿಗೆ ಈ ರೀತಿ ಚಟುವಟಿಕೆಗಳು ಮಾಡ್ತಕ್ಕಂಥದ್ದು ಅವಕಾಶ ಇಲ್ಲ ಅಂತಕ್ಕಂಥ ಪತ್ರವನ್ನ ಬರೆದಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಗಣನೆಗೆ ತಗೊಂಡಿದ್ದಾರೆ. ನಾವು ಕೂಡ ಎಲ್ಲರೂ ಕೂಡ ಪ್ರಿಯಾಂಕ್ ಖರ್ಗೆ ಅವರ ಪರವಾಗಿ ನಿಲ್ತೀವಿ. ಯಾವುದೇ ಕಾರಣಕ್ಕೂ ಏನು ಕೊಲೆ ಬೆದರಿಕೆ ಬಂದಿದೆ ಅಂತವ್ರ ವಿರುದ್ಧ ಕಠಿಣವಾದ ಕ್ರಮಗಳನ್ನ ತಗೊಳ್ಬೇಕು ಅಂತ ಹೇಳಿ ನಾನು ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಪರಮೇಶ್ವರ್ ಸಾಹೇಬ್ರಿಗೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.